ನಮಸ್ಕಾರ. ಆಷಾಢ ಮಾಸ ಪ್ರಾರಂಭವಾಗಿದೆ. ನಮ್ಮಲ್ಲಿ ಪ್ರತಿಯೊಂದು ಮಾಸಕ್ಕೂ ಒಂದೊಂದು ಪ್ರಾಶಸ್ತ್ಯವಿದೆ. ಯಾವುದೂ ಅಶುಭವಲ್ಲ, ಎಲ್ಲವೂ ಶುಭಕರವೇ. ಶುಭಾಶುಭಗಳಿರೋದು ನಮ್ಮ ಮನಸ್ಸಿನಲ್ಲಿ. ಯಾವ ಮಾಸ ಯಾವುದಕ್ಕೆ ಪ್ರಶಸ್ತ, ಯಾವುದಕ್ಕಲ್ಲ ಅಂತನ್ನುವ ವಿಂಗಡಣೆ ಮಾತ್ರ ಇರುವಂಥದ್ದು. ಆ ಲೆಕ್ಕದಲ್ಲಿ ಆಷಾಢ ಮಾಸದಲ್ಲಿ ವೃದ್ಧಿ ಕರ್ಮಗಳನ್ನು ಮಾಡೋದಿಲ್ಲ. ಅಂತಂದರೆ ಮದುವೆ, ಮುಂಜಿ, ಗೃಹ ಪ್ರವೇಶ ಇಂಥ ವೃದ್ಧಿ ಕರ್ಮಗಳು ಅವುಗಳನ್ನು ಮಾಡಲ್ಲ. ಅದರ ಹೊರತು ಬೇರೆಲ್ಲ ಪೂಜೆಗಳು, ಹೋಮಗಳು, ದಾನ ಧರ್ಮಗಳು, ಯಾಗಗಳು ಏನು ಬೇಕಾದ್ರೂ ಮಾಡ್ಬೋದು. ಆಷಾಢದಲ್ಲಿ ಸಾಮಾನ್ಯವಾಗಿ ವೃದ್ಧಿ ಕರ್ಮಗಳು ಯಾಕೆ ಮಾಡ್ತಾ ಇರಲಿಲ್ಲ ಅಂದರೆ, ಮಳೆಗಾಲಕ್ಕಿಂತ ಮೊದಲು, ಶ್ರಾವಣಕ್ಕಿಂತ ಮೊದಲು ಬರುವಂತಹ ಆಷಾಢದಲ್ಲಿ ಗಾಳಿ ಜಾಸ್ತಿ. ಹಿಂದೆ ಎಲ್ಲ ಇಷ್ಟೊಂದು ಕಾರು ಗೀರು ಫೆಸಿಲಿಟಿ ಇರಲಿಲ್ಲ. ಜಟ್ಕಾ ಗಾಡಿಗಳಲ್ಲಿ, ಕುದುರೆಗಳಲ್ಲಿ ಅಥವಾ ನಡ್ಕೊಂಡು ಜನ ಓಡಾಡ್ತಾ ಇದ್ದ ಕಾಲದಲ್ಲಿ ಈ ಗಾಳಿ ತುಂಬ ಇರುವ ಸಂದರ್ಭದಲ್ಲಿ ಹಳ್ಳಿಯಿಂದ ಹಳ್ಳಿಗೆ, ಊರಿಂದ ಊರಿಗೆ ಬಂಧು ಮಿತ್ರರು ಆಷಾಢದಲ್ಲಿ ಬರೋದು ಕಷ್ಟ ಅನ್ನೋ ಕಾರಣದಿಂದಲೋ ಏನೋ ಈ ಮಾಸದಲ್ಲಿ ಮದುವೆ ಮುಂಜೆಗಳನ್ನು ಮಾಡ್ತಾ ಇರಲಿಲ್ಲ. ಆದರೆ ಅದು ಅಪ್ರಶಸ್ತ, ಅದು ಕೆಟ್ಟದು ಹಾಗೆಲ್ಲ ಖಂಡಿತವಾಗಿಯೂ ಎಲ್ಲೂ ಹೇಳಿಲ್ಲ. ಈ ಆಷಾಢ ಮಾಸ ಅನ್ನೋದು ವಿಶಿಷ್ಟವಾಗಿ ದೇವಿಯ ಪೂಜೆಗೆ ಬಹಳ ಪ್ರಸಿದ್ಧವಾದದ್ದು. ಆಷಾಢ ಮಾಸದ ಬಹಳ ಮುಖ್ಯ ಅಂಶ ಅಂತಂದರೆ ಹುಣ್ಣಿಮೆ. ಆಷಾಢ ಹುಣ್ಣಿಮೆಯನ್ನು ಗುರುಪೂರ್ಣಿಮೆ ಅಂತ ನಾವು ಅದನ್ನು ಮಾನ್ಯ ಮಾಡಿದ್ದೀವಿ. ಆಮೇಲೆ ಆಷಾಢ ಶುಕ್ರವಾರಗಳನ್ನು ದೇವಿ ಪೂಜೆಗೆ ವಿಶೇಷವಾಗಿ ಬಳಸ್ತೀವಿ. ಇಡೀ ದಕ್ಷಿಣ ಪಥದಲ್ಲಿ, ಅದರಲ್ಲೂ ವಿಶೇಷವಾಗಿ ಹೆಚ್ಚಾಗಿ ತಮಿಳುನಾಡು, ಕರ್ನಾಟಕ ಪ್ರಾಂತಗಳಲ್ಲಿ ಆಷಾಢ ಶುಕ್ರವಾರದಲ್ಲಿ ಶಕ್ತಿ ದೇವತೆಯಾದಂತಹ ದುರ್ಗೆಯನ್ನು ಪೂಜಿಸುವಂಥದ್ದು ಬಹಳ ವಿಶೇಷ. ಅವರವರ ಗ್ರಾಮ ದೇವತೆಗಳನ್ನು, ಶಕ್ತಿ ಸ್ವರೂಪಿಣಿಯರನ್ನು ಬಗೆ ಬಗೆಯಾಗಿ ಆರಾಧಿಸೋದು, ಜಾತ್ರೆ ಮಾಡೋದು, ಪೂಜೆ ಮಾಡೋದು, ವ್ರತ ಹಿಡಿಯೋದು ಇದೆಲ್ಲ ಉಂಟು. ನಮ್ಮ ಕರ್ನಾಟಕದ ಬಹಳ ವಿಶಿಷ್ಟ ಜಾಗ ಅಂತಂದರೆ ಮೈಸೂರು. ಮಹಿಷಾಸುರನನ್ನು ಸಂಹರಿಸಿದಂಥ ಚಾಮುಂಡೇಶ್ವರಿ ಬೆಟ್ಟದ ಮೇಲೆ ನೆಲೆಸಿದ್ದಾಳೆ. ಆ ಚಾಮುಂಡಿ ಮಾತೆ ನಮ್ಮ ಊರ ದೇವತೆಯಾಗಿ ನಮ್ಮ ನಾಡನ್ನೆಲ್ಲ ಕಾಯ್ತಾ ಇದ್ದಾಳೆ. ಅಂಥ ಚಾಮುಂಡೇಶ್ವರಿಗೆ ಆಷಾಢ ಶುಕ್ರವಾರಗಳು ತುಂಬ ತುಂಬ ವಿಶೇಷ. ಬೆಟ್ಟದ ಮೇಲೆ ತುಂಬ ಭಕ್ತರು ಸೇರಿ ಹೇಗೆ ಬಗೆ ಬಗೆಯಾದ ಪೂಜೆ ಉತ್ಸವಗಳಲ್ಲಿ ಭಾಗವಹಿಸ್ತಾರೆ ಅಂತ ನಮಗೆಲ್ಲ ಗೊತ್ತೇ ಇದೆ. ಈ ಆಷಾಢ ಶುಕ್ರವಾರಗಳಲ್ಲಿ ಆ ದೇವಾಲಯದ ಪ್ರಾಂಗಣ ಕಿಕ್ಕಿರಿದಿರುತ್ತೆ. ಬಗೆ ಬಗೆಯಾದಂಥ ಷೋಡಶೋಪಚಾರಗಳಿಂದ ಅಮ್ಮನವ್ರಿಗೆ ಪೂಜೆ ಆಗ್ತಾ ಇರುತ್ತೆ, ಪ್ರಸಾದ ವಿತರಣೆ ಆಗ್ತಿರುತ್ತೆ, ದಾನ ಧರ್ಮಗಳು, ಜಾತ್ರೆಗಳು ನಡೆಯುತ್ತವೆ. ಹಾಗಾಗಿ ಆಷಾಢದಲ್ಲಿ ಆಷಾಢ ಶುಕ್ರವಾರಗಳ ವಿಶೇಷ, ಹಾಗೆ ವ್ಯಾಸರ ಹುಣ್ಣಿಮೆ ವಿಶೇಷ, ಹಾಗೆ ಆಷಾಢ ಮಾಸದ ಕೊನೆಯ ದಿನ ಅಮಾವಾಸ್ಯೆ ಕೂಡ ತುಂಬ ವಿಶೇಷವಾದದ್ದು. ನಮ್ಮ ಕರ್ನಾಟಕದ ಮಟ್ಟಕ್ಕೆ ಹೇಳೋ ಹಾಗಿದ್ರೆ ಭೀಮನ ಅಮಾವಾಸ್ಯೆ ಅಂತ ಹೇಳ್ತೀವಿ, ಜ್ಯೋತಿರ್ಭೀಮೇಶ್ವರ ವ್ರತ ಅಥವಾ ಆಡು ಭಾಷೆಯಲ್ಲಿ ಗಂಡನ್ ಪೂಜೆ ಅಂತ ಕೂಡ ಕರಿತೀವಿ. ಜ್ಯೋತಿರ್ಭೀಮೇಶ್ವರ ವ್ರತ ಇದು ನಮ್ಮ ವ್ರತಕಲ್ಪಗಳ ಮೂಲಕ ಗಂಡ ಹೆಂಡತಿ ಇಬ್ಬರು ಸೇರ್ಕೊಂಡು ಮಾಡ್ತಾ ಇದ್ದ ಪೂಜೆ. ಬಟ್ ನಾವು ಹೆಚ್ಚಾಗಿ ಸ್ತ್ರೀಯರೇ ಮಾಡುವಂಥ ಪೂಜೆ ಇವತ್ತಾಗಿದೆ. ಅದೊಂದು ವ್ರತ.
ಜ್ಯೋತಿ ರೂಪದಲ್ಲಿ ಪಾರ್ವತಿ ಪರಮೇಶ್ವರರನ್ನ ನಾವು ಇದು ಪೀಠದಲ್ಲಿ ಇರಿಸ್ಬಿಟ್ಟು ಅವ್ರಿಗೆ ಷೋಡಶೋಪಚಾರ ಪೂಜೆಗಳನ್ನು ಮಾಡ್ತೀವಿ. ಗೋಧಿಯ ನೈವೇದ್ಯಗಳನ್ನು ಕೊಟ್ಟು ಸಂಧ್ಯಾಕಾಲದಲ್ಲಿ ಬೆಳಗಿಂದ ಉಪವಾಸವಿದ್ದು ಸಾಯಂ ಸಂಧ್ಯಾಕಾಲ ಪ್ರದೋಷ ಕಾಲದಲ್ಲಿ ಪೂಜೆಯನ್ನು ಮಾಡಿ ಆಮೇಲೆ ಆ ಒಂದು ಗೋಧಿಯ 3 ಉಂಡೆಗಳನ್ನು ಮಾಡಬೇಕು. ಅದನ್ನು ಗೋಗ್ರಾಸವಿತ್ತು ಆಮೇಲೆ ಯಾರಿಗಾರು ಅದನ್ನು ಸಜ್ಜನರಿಗೆ ಅದನ್ನು ಕೊಟ್ಟು ಆಮೇಲೆ ಮಿಕ್ಕದನ್ನು ನಾವು ರಾತ್ರಿ ನಕ್ತ ಅಂತ ಸಾಯಂಕಾಲದವರೆಗೂ ಚಂದ್ರದರ್ಶನವಾಗುವವರೆಗೂ ಅಥವಾ ಅಮಾವಾಸ್ಯದಿಂದ ಚಂದ್ರದರ್ಶನ ಆಗೋದಿಲ್ಲ, ಸಾಯಂಕಾಲದವರೆಗೂ ತಡೆದು ಆಮೇಲೆ ತಿನ್ನುವಂಥದ್ದು. ಇಂಥ ಒಂದು ನಕ್ತ ವ್ರತವನ್ನು ನಾವು ಜ್ಯೋತಿರ್ಭೀಮೇಶ್ವರದ ದಿನ ಮಾಡ್ತೀವಿ. ಸಂಜೆ ಮಾಡೋದೇ ತುಂಬ ವಿಶಿಷ್ಟವಾದದ್ದು. ಬೆಂಗಳೂರು ಜೀವನದಲ್ಲಿ ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಬೆಳಗ್ಗೆ ಮಾಡಿಬಿಡ್ತಾ ಇದ್ದೀವಿ. ಆದರೆ ಕೆಲವಾರು ನಿಯಮಗಳನ್ನು ಹಾಗೆ ಹಾಗೆ ಮಾಡಿದ್ರೆ ಚೆನ್ನ. ಒಟ್ಟಿನಲ್ಲಿ ಜ್ಯೋತಿರ್ಭೀಮೇಶ್ವರ ವ್ರತದ ದಿನ ಹೇಗೆ ಅರ್ಧನಾರೀಶ್ವರ ಸ್ವರೂಪರಾದಂಥ ಶಿವ ಪಾರ್ವತಿಯರು ಅನ್ಯೋನ್ಯವಾದ ದಾಂಪತ್ಯವನ್ನು ಬದುಕಿ ಬೆಳಕಿ ತೋರ್ತಾ ಇದ್ದಾರೋ ಅಂಥದ್ದೇ ದಾಂಪತ್ಯ ನಮ್ಮದೂ ಆಗಲಿ, ನಮ್ಮ ಸಂಸಾರವೂ ಚೆನ್ನಾಗಿರಲಿ, ನಮ್ಮ ಪತಿಪತ್ನಿಯರ ಬಾಂಧವ್ಯಗಳು ಚೆನ್ನಾಗಿರಲಿ, ಸಮರಸದಿಂದ ಇರೋಣ ಅಂತನ್ನುವ ಒಂದು ಹಾರೈಕೆ ಪ್ರಾರ್ಥನೆಯಿಂದ ಜ್ಯೋತಿರ್ಭೀಮೇಶ್ವರನ ಪೂಜೆ ಮಾಡಿ ಆ ಬಳಿಕ ಹೆಣ್ಣು ಮಕ್ಕಳು ತಮ್ಮ ತಮ್ಮ ಪತಿಯನ್ನು ಕೂಡ ಸಾಕ್ಷಾತ್ ಶಿವನಂತೆ ಭಾವಿಸಿ ಅರ್ಶಿನ ಕುಂಕುಮ ಹೂ ಅಕ್ಷತೆ ಹಾಕಿ ನಮಸ್ಕಾರ ಮಾಡ್ತಾರೆ.